ಸಖರಾಯಪಟ್ಟಣದಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿರುವ ಡಾಕ್ಟರ್ ಅಂಬೇಡ್ಕರ್ ಆಟೋ ನಿಲ್ದಾಣವನ್ನು ಶಾಸಕ HD Thammaiah ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ ತಮ್ಮಯ್ಯನವರು, ಆಟೋ ಟ್ಯಾಕ್ಸಿ ಮಾಲೀಕರು, ಚಾಲಕರು ಆಕಸ್ಮಿಕ ಅಪಘಾತದಲ್ಲಿ ಮೃತಪಟ್ಟರೆ ರಾಜ್ಯ ಸರ್ಕಾರ ಐದು ಲಕ್ಷ ರೂಪಾಯಿ ವಿಶೇಷ ಪರಿಹಾರ ಕೊಡಲು ನಿರ್ಧಾರ ಕೈಗೊಂಡಿದೆ. ಅದಕ್ಕಾಗಿ ಕಾರ್ಮಿಕ ಇಲಾಖೆಯಲ್ಲಿ ತಾವುಗಳು ಕೂಡಲೇ ನೋಂದಣಿ ಮಾಡಿಸಿಕೊಳ್ಳಿ ಎಂದು ಸಲಹೆಯನ್ನ ನೀಡಿದರು. ಆಟೋ ಚಾಲಕರು ನೀಡಿದ ಮನವಿಯಲ್ಲಿರುವ ಕೆಲವು ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದ ಅವರು, ಸಖರಾಯಪಟ್ಟಣ ಬಸ್ ನಿಲ್ದಾಣದಿಂದ ಕಲ್ಮರುಡಿ ಮಠದವರೆಗೆ ಸುಸಜ್ಜಿತ ಬೀದಿ ದೀಪಗಳನ್ನು ಅಳವಡಿಸಲಾಗುವುದು ಹಾಗೂ ಬಸ್ ನಿಲ್ದಾಣದ ಪಕ್ಕದಲ್ಲಿ ನೂತನ ಆಟೋ ನಿಲ್ದಾಣ ನಿರ್ಮಾಣ ಸದ್ಯದಲ್ಲೇ ಮಾಡುವುದಾಗಿ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಆಯ್ತಾ, ಎಲ್ಲರೂ ನಿಂತ್ಕೊಂಡು ಇದೊಂದು ಆಟೋ ಸ್ಟ್ಯಾಂಡ್ ಬೇಕು ಅಂತ ಮನವಿ ಮಾಡಿದ್ರು. ಆಗ್ಲೇ ನಾನು ತಕ್ಷಣ ಇದು ಅವಶ್ಯಕತೆ ಇದೆ, ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಒಂದು ಆಟೋ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂತೇಳಿ ಸುಮಾರು ಹತ್ತು ಲಕ್ಷ ಅನುದಾನವನ್ನ ಈ ಆಟೋ ಸ್ಟ್ಯಾಂಡ್ ಕೊಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದು ನನಗೆ ಬಹಳ ಸಂತೋಷ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದು ಒಂದೇ. ಏನ್ ಹೇಳಿದ್ರು ಸತೀಶ್ ಅವರು ಅಂದ್ರೆ, ಆನಂದ್ ಏನ್ ಹೇಳಿದ್ರು, ಮೊದಲು ಯಾವ್ದಕ್ಕೆ ಆದ್ಯತೆ ಕೊಡಿ ಅಂದ್ರು, ಶಿಕ್ಷಣಕ್ಕೆ ಆದ್ಯತೆ ಕೊಡಿ ಅಂತ ಹೇಳಿದ್ದಾರೆ. ಯಾಕೆ ಸಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಕುಟುಂಬದ ಎಲ್ಲರೂ ಅವರವರ ಕುಟುಂಬದ ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಕೊಡಿ ಅಂತ ಹೇಳಿದ್ದಾರೆ. ನೀವುಗಳು ಕಷ್ಟಪಟ್ಟು ದುಡಿತಾ ಇದ್ದೀರಿ, ಆಟೋ ಮಾಲೀಕರು, ಚಾಲಕರು. ನೀವು ಮೊದಲು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಿಟ್ಕೊಂಡಿದ್ದೀರಿ. ಅವರ ಆಶಯ, ಅವರ ವಿಚಾರಧಾರೆಯಂತೆ ನಿಮ್ಮ ಕುಟುಂಬದ ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವಂತರಾಗಿ ಶಿಕ್ಷಣವನ್ನ ಪಡಿಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆಟೋ ಚಾಲಕರು ಅಥವಾ ಟ್ಯಾಕ್ಸಿ ಚಾಲಕರಿಗೆ ಸಂತೋಷ್ ಲಾಡ್ ಏನ್ ಮಾಡಿದ್ರು ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಸಿದ್ದರಾಮಯ್ಯನವರ ಮನವೊಲಿಸಿ ಮನವೊಲಿಸಿ ಯಾರು ಆಕಸ್ಮಿಕವಾಗಿ ಅಪಘಾತ ಒಳಗಾದ್ರೆ ಆಟೋ ಮಾಲೀಕರು ಮತ್ತೆ ಆಟೋ ಚಾಲಕರು, ಅವರ ಯಾರು ಮಾಲೀಕ ಅಥವಾ ಚಾಲಕ ಅಪಘಾತಕ್ಕೊಳಗಾಗ್ತಾನೆ ಅವನಿಗೆ ಐದು ಲಕ್ಷ ವಿಶೇಷ ಪರಿಹಾರವನ್ನ ಕೊಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟು ಹೇಳಿ? ಇದೆಷ್ಟು ಜನಕ್ಕೆ ಗೊತ್ತಿತ್ತು? ತುಂಬಾ ಜನ ಗೊತ್ತೇ ಇಲ್ಲ ಅಲ್ವಾ? ಆದ್ರೆ ನಿಮ್ಗೆ ಯಾಕೆ ಹೇಳ್ತೀನಿ ನಾಳೆ ಬರ್ಬೇಕು ಅಂದ್ರೆ, ಒಂದಷ್ಟು ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ ಅದು. ನೀವು ನೋಂದಣಿನೇ ಮಾಡ್ಕೊಂತ ಇದ್ರೆ ಏನ್ ಮಾಡೋದು? ನಿನ್ನೆ ರಾತ್ರಿ ನಲವತ್ತೆರಡು ವರ್ಷದ ಹುಡುಗ ಅಲ್ಲಾಂಪುರದನು ಮಡಿವಾಳ ಶೆಟ್ಟರ್ ಪೈಕಿ ರಘು ಅಂತ ಆಟೋ ಓಡಿಸ್ತಾ ಇದ್ದ. ಅವನು ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ರಾತ್ರಿ ನಾವು ಹೋದ್ವಿ, ಆದ್ರೂ ಹೋಲಿ ಕ್ರಾಸಲ್ಲಿ ಉಳ್ಸಕ್ಕಾಗ್ಲಿಲ್ಲ, ತೀರೋದ. ನಾವೊಬ್ರು ಶಾಸಕರಾಗಿ ಅಥವಾ ಯಾರೋ ಒಬ್ಬ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಏನ್ ಸಹಾಯ ಮಾಡ್ಬೋದು ಹೇಳಿ? ಒಂದು ಒಂದ್ ಐದ್ ಸಾವಿರ ಕೊಡ್ಬೋದು ಅವ್ರ ಕುಟುಂಬಕ್ಕೆ? ಎಷ್ಟ್ ಕೊಡ್ಬೋದು ಸುಮಂತು?
ಇನ್ನೂ ಜಾಸ್ತಿ ಅಂದ್ರೆ ಆನಂದ್ ನಾಯ್ಕ ಎಷ್ಟು ಕೊಡ್ಬೇಕು? ತುಂಬಾ ಕಷ್ಟ ಅಂದ್ರೆ ಕಾರ್ಯಕರ್ತ ಅಂದ್ರೆ ಹತ್ತು ಸಾವಿರ ಕೊಡ್ಬೋದಾ? ಅಷ್ಟೇ ತಾನೆ. ಅದ್ರ ಮೇಲೆ ಏನಾದ್ರು ಕೊಡಕ್ಕಾಗತ್ತಾ? ಯಾಕಂದ್ರೆ ಆ ತರದ ಎಷ್ಟು ಜನ ಕ್ಷೇತ್ರದಲ್ಲಿ ನಡೀತಾ ಇರುತ್ತೆ, ಅಷ್ಟೇ ತಾನೇ ಒಬ್ಬ ಜನಪ್ರತಿನಿಧಿ ಮಾಡಕ್ಕಾಗೋದು. ಆದ್ರೆ ಅವನಿಗೆ ದೇವರು ಏನು ಒಳ್ಳೆ ಬುದ್ಧಿ ಕೊಟ್ಟಿದ್ನ ಗೊತ್ತಿಲ್ಲ. ನನಗೆ ಆಮೇಲೆ ಗೊತ್ತಾಯ್ತು, ಅಲ್ಲಿ ಅರ್ಧ ಒಂದ್ ಗಂಟೆ ಇದ್ದು ಅವ್ನ ಮನೆಯೆಲ್ಲ ಹುಡುಕ್ಸಿ ಕಾರ್ಡ್ ತಿರುಗಿಸಿದ್ರೆ ಅವ್ನ್ ಫಸ್ಟ್ ಕಟ್ಟಡ ಕಾರ್ಮಿಕ ಆಗಿದ್ದಂತೆ. ಕಟ್ಟಡ ಕಾರ್ಮಿಕ ಆ ಕಾರ್ಡು ಇನ್ ಸದ್ಯ ಆರು ತಿಂಗಳು ಲ್ಯಾಪ್ಸ್ ಆಗಿಲ್ಲ. ಅವಾಗ ಇನ್ಸ್ಪೆಕ್ಟರ್ ಕರೆಸಿ ಪಿ ಎಂ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಖಂಡಿತ ಅವನ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಕಟ್ಟಡ ಕಾರ್ಮಿಕರ ನಿಧಿಯಿಂದ ಕೊಡ್ಸೇ ಕೊಡಿಸ್ತೇನೆ ಆ ರಘುವನ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿಮನೆ ಸತೀಶ್ ಮಾತನಾಡಿ, ಆಟೋ ನಂಬಿ ಬದುಕುತ್ತಿರುವ ಚಾಲಕರಿಗೆ ಆಟೋ ನಿಲ್ದಾಣ ನಿರ್ಮಾಣ ಮಾಡಿದರೆ ಶಾಶ್ವತವಾಗಿ ಸಮಸ್ಯೆ ಬಗೆಹರಿಯುತ್ತದೆ ಎಂದರು. ಆಟೋ ಚಾಲಕರಲ್ಲಿ ಚಾಲನೆ ಪರವಾನಗಿ, ವಿಮೆ, ಸಮವಸ್ತ್ರ ಇವುಗಳು ಸಮರ್ಪಕವಾಗಿದ್ದಾಗ ಗೌರವ ಸಿಗುತ್ತದೆ. ದಾಖಲಾತಿಗಳು ಇಲ್ಲ ಎಂಬ ಕಾರಣಕ್ಕೆ ಕೇಸು ದಾಖಲಿಸದೆ ಅರಿವು ಮೂಡಿಸಿ ಎಂದು ಪೊಲೀಸ್ ಠಾಣಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ ಅವರು, ಇದರಿಂದ ಶಿಸ್ತು ಮೂಡಿಸಿದಂತಾಗುತ್ತದೆ ಎಂದು ಹೇಳಿದರು.
ಸ್ವಲ್ಪ ಈ ಭಾಗದಲ್ಲಿ ಕ್ಲಿಯರ್ ಆಗಿದ್ರೆ, ಯಾಕಂದ್ರೆ ಸ್ಪೀಡ್ ಆಗಿ ಹೋಗ್ತಾ ಇರ್ತವೆ ವೆಹಿಕಲ್ಗಳು. ಅದನ್ನ ನೀವು ಸಹ ಆಟೋದವರು ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಈ ಸೈಡಲ್ಲಿ ಕ್ರಾಸಿಂಗ್ ಮಾಡೋ ಅಂತವ್ರನ್ನ ಇವ್ರನ್ನೆಲ್ಲ ನೋಡ್ಕೊಂಡು ನೀವು ಕ್ರಾಸಿಂಗ್ ಮಾಡೋದು, ಸಡನ್ ಆಗಿ ಕ್ರಾಸಿಂಗ್ ಮಾಡಕ್ ಹೋದ್ರೆ ಹೈವೇ ಅಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತು ವಿಶೇಷವಾಗಿ ನಿಮಗೆ ನೀವು ಎಲ್ಲರೂ ಡ್ರೆಸ್ಗಳನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ, ಪವನ್ ಅವ್ರು ಇದಾರೆ ಇಲ್ಲೇ. ನಮ್ಮ ಪವನ್ ಅವರು ಒಂಚೂರು ಈ ಏರಿಯಾನ ಒಂಚೂರು ನೀವು ಅವಾಗ ಅವಾಗ ವಿಸಿಟ್ ಕೊಟ್ಟು ಸ್ವಲ್ಪ ಶಿಸ್ತನ್ನು ಕಾಪಾಡಿ ಅಂತ. ಯಾಕಂದ್ರೆ ಕೆಲವು ವಿಷಯಗಳಲ್ಲಿ ಡಿ ಎಲ್ ಇರಲ್ಲ, ಸ್ವಲ್ಪ ಡಿ ಎಲ್ ಮಾಡಿ ಕೇಸ್ ಹಾಕ್ಬಿಡಿ ದಯವಿಟ್ಟು. ಡಿ ಎಲ್ ಇಲ್ಲ, ಡಿ ಎಲ್ ಇಲ್ದ ಹೋದವರಿಗೆ ಕರ್ಸಿ ಡಿ ಎಲ್ ಮಾಡಿಸ್ಗಳಪ್ಪ ಅಂತೇಳಿ ಒಂಚೂರು ಅವ್ರನ್ನ ಆಟೋದವ್ರನ್ನ ಕೆಳಗೆ ಮೇಲೆ ಎರಡೂ ಕಡೆನೆ ಒಂದು ಶಿಸ್ತನ್ನ ಕಾಪಾಡೋಂಥ ಕೆಲಸ ನಿಮ್ ಕಡೆಯಿಂದ ಆಗ್ಬೇಕು. ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಯಾಕೆಂದ್ರೆ ಏನಾರ ಆದಾಗ ನೀವೇ ಪಶ್ಚಾತ್ತಾಪ ಪಡೋ ಅಂಥದ್ದು. ಯಾರ ಪಬ್ಲಿಕ್ ಸಿಗ್ ತೊಂದ್ರೆ ಆದ್ರೆ, ಇಲ್ಲ ನಿಮ್ದು ಏನಾರ ಒಂಚೂರು ಹೆಚ್ಚು ಕಡಿಮೆ ಆದಾಗ ಆ ನೋವನ್ನ ನೀವೇ ಹೊರ್ಬೇಕೇ ಹೊರತು ನಾವ್ಯಾರು ಅಲ್ಲ. ಹಾಗಾಗಿ ಕರೆಕ್ಟಾಗಿ ಇನ್ಸೂರೆನ್ಸು ಮತ್ತೆ ಡಿ ಎಲ್ ಮತ್ತೆ ನಿಮ್ಮ ಸಮವಸ್ತ್ರ ಇದಿದ್ರೆ ಒಂದು ಗೌರವ, ನಿಮ್ಮ ಆಟೋ ಸ್ಟ್ಯಾಂಡ್ಗೆ ಒಂದು ಗೌರವ ಸಿಗುತ್ತೆ. ನೀವು ಇದು ಮಾಡಿದಕ್ಕೂ ಶಾಸಕರಿಗೆ ಬೆಲೆ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಜಮ್ಮ ವಹಿಸಿದ್ದರು. ಸದಸ್ಯರುಗಳಾದ ಲೋಕೇಶ್, ಗಣೇಶ್, ಬಸವರಾಜ್, ಆನಂದ್ ನಾಯ್ಕ್, ಸಮುನ್, ತೇಜಸ್ವಿ, ಠಾಣಾಧಿಕಾರಿ ಪವನ್ ಕುಮಾರ್, ಪಿಡಿಒ ಲತಾಮಣಿ, ಆಟೋ ಸಂಘದ ಅಧ್ಯಕ್ಷ ಪ್ರದೀಪ್ ಉಪಸ್ಥಿತರಿದ್ದರು.
ಆಟೋ ಸ್ಟ್ಯಾಂಡ್ ಎಲ್ಲ ಬಂದು ನಾವು ಅಧ್ಯಕ್ಷರಾದ್ಮೇಲೆ ಮೇಡಮರೇ ನಮಗೊಂದು ಆಟೋ ಸ್ಟ್ಯಾಂಡ್ ಇಂದ ಏನಾರ ಮಾಡ್ಲಿ ಮಾಡ್ದಿದ್ರು ಅಂದ್ರೆ ನಮ್ಮ ಪಂಚಾಯತಿ ಕಡೆಯಿಂದಂತೂ ನಾವೇನು ಮಾಡಕ್ ಆಗ್ಲಿಲ್ಲ, ನಮ್ಮ ತಮಿಳ್ನಾಡ್ ಕಡೆಯಿಂದ ಆಯ್ತಲ್ಲ, ಅದೇ ನಮಗೆ ಖುಷಿ ಆಗುತ್ತೆ. ಅಂದ್ರೆ ಈ ಆಟೋ ಸ್ಟ್ಯಾಂಡ್ ಅವರಿಗೆ ಏನಪ್ಪಾ ಅಂದ್ರೆ ಈ ನಮ್ಮ ಹಿರಿಯಣ್ಣರಿಗೆ ಹೇಳೋದೇನು ಅಂದ್ರೆ ಅವರಿಗೆ ಮಂಗಳವಾರ ಒಂದಿನ ಬಿಟ್ರೆ ಅವರಿಗೆ ಜನದ್ದು ಇದಾಗಲ್ಲ, ಬಾಕಿ ಅಂತ ಸುಮ್ನೆ ಕಾದು ಪೆಟ್ರೋಲ್ ಖರ್ಚು ಇಲ್ದಂಗೆ ಕಾಯ್ತಾರೆ. ಅಂದ್ರೆ ಸಂತೆ ಒಂದ್ ದಿವಸ ಅಕಸ್ಮಾತ್ ಒಂದ್ ಜನ ಜಾಸ್ತಿ ಹಾಕೊಂಡ್ರು ಸುಧಾರಿಸ್ಕೋಬೇಕು, ಒಂದ್ ಹಾಕ್ತಿವಿ ಅಂತೇಳಿ ಇದ್ ಮಾಡ್ಕೊಂಡ್ ತುಂಬಾ ಇದ್ ಮಾಡ್ಬೇಡ್ರಿ, ಅದನ್ನೊಂದ ವ್ಯವಸ್ಥೆ ಮಾಡ್ಕೊಡ್ರಿ.
Isiri Today, voice of democracy.